Hello children. ನಾವು ಇವಾಗ ಸಿಂಪಲ್ ಆಗಿರ್ತಕ್ಕಂಥ ಒಂದು ಆಕ್ಟಿವಿಟಿ ಮಾಡೋಣ. ನಾನು ಹೆಸರು ಹೇಳ್ತೀನಿ, ಅವ್ರು ಮಾಡೋ ಆಕ್ಷನ್ ನೀವು ಮಾಡಬೇಕು, ಗೊತ್ತಾಯ್ತಲ್ಲ? ಶಿವಾಜಿ ಅಂದಾಗ ಕತ್ತಿ ತೋರಿಸ್ಬೇಕು. ಶಿವಾಜಿ ಅಂದಾಗ, ನೇತಾಜಿ ಅಂದಾಗ ಸಲ್ಯೂಟ್ ಮಾಡಬೇಕು. ಗಾಂಧೀಜಿ ಅಂದಾಗ ಕೋಲಿಟ್ಕೊಂಡು ಬೆಂಡಾಗಿ ಶೇಕ್ ಆಗಬೇಕು. ಸ್ವಾಮೀಜಿ ಅಂದಾಗ ನಮಸ್ಕರಿಸಿ ಬಗ್ಗಿ ನಮಸ್ಕರಿಸ್ಬೇಕು. ಇದು ನಾಲ್ಕು ಆಕ್ಟಿವಿಟೀಸು. ಯಾವಾಗ ಬೇಕಾದರೂ ಈ ಆಕ್ಟಿವಿಟೀಸಲ್ಲಿ ರ್ಯಾಂಡಮ್ ಆಗಿ ನಾನು ಹೇಳ್ಬೋದು. ಕಂಟಿನ್ಯೂಸ್ ಆಗಿ ಒಂದೇ ಸೀರಿಯಲ್ಲಿ ಸೀನಿಯರ್ಟಿ ಅಂತ ಹೇಳಲ್ಲ, ಗೊತ್ತಲ್ಲ? Are you ready? Shivaji, Netaji, Gandhiji, Swamiji. Shivaji, Gandhiji, Netaji, Swamiji. Shivaji, Netaji, Gandhiji, Swamiji, Netaji, Swamiji, Gandhiji, Shivaji, Netaji, Shivaji, Swamiji, Gandhiji, Shivaji, Swamiji. Out ಆದ್ರೆ ನೀವೇ ಕುತ್ಕೊಬಿಡಿ ವಾಲಂಟ್ರಿಯಾಗಿ. ಗಾಂಧೀಜಿ, ನೇತಾಜಿ, ಶಿವಾಜಿ,
ಬೇಗ ಇಲ್ಲ, ಔಟ್ ಮಾಡಿಬಿಡ್ತೀನಿ.
ಸ್ವಾಮೀಜಿ, ನೇತಾಜಿ, ಶಿವಾಜಿ, ಸ್ವಾಮೀಜಿ, ಶಿವಾಜಿ, ನೇತಾಜಿ, ಗಾಂಧೀಜಿ, ಶಿವಾಜಿ, ಸ್ವಾಮೀಜಿ, ನೇತಾಜಿ, ಶಿವಾಜಿ, ಸ್ವಾಮೀಜಿ, ನೇತಾಜಿ, ಶಿವಾಜಿ, ಸ್ವಾಮೀಜಿ, ನೇತಾಜಿ, ಶಿವಾಜಿ.
Swamiji, Gandhiji, Shivaji, Swamiji, Shivaji, Swamiji, Netaji, Shivaji, Netaji, Gandhiji, Swamiji, Netaji, Shivaji, Swamiji, Gandhiji, Netaji, Shivaji. Okay, ಇದೇ ರೀತಿಯಾಗಿ ನೋಡಿ, ಸ್ವಲ್ಪ ಶೇಕ್ ಆದ್ರೂ ನೀವು ಆಗ್ತದೆ. ಈಗ ಕಾನ್ಸಂಟ್ರೇಷನ್, ನಮ್ಮ ಜ್ಞಾನ ಅಂದ್ರೆ ನಾವು ನಮ್ಮ ಮೈಂಡ್ ಇಲ್ಲೇ ಇರಬೇಕು. ನಮ್ಮ ಕಾನ್ಸಂಟ್ರೇಷನ್ ಕಲ್ತ್ಕೊಳ್ಳೋದಕ್ಕೆ, ಏಕಾಗ್ರತೆಯನ್ನು ಕಾಪಾಡೋದಕ್ಕೆ ಇಂತಹ ಚಟುವಟಿಕೆಗಳನ್ನ ಮಾಡ್ತೀವಿ. ಏಕಾಗ್ರತೆ, ನಮ್ಮ ಗಮನ ಎಲ್ಲಿರುತ್ತೆ, ನಾವು ಕಂಪ್ಲೀಟ್ ಆಗಿ ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಈ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿದ್ರೆ, ನಮ್ಮ ಕಾನ್ಸಂಟ್ರೇಷನ್ ಇಲ್ಲೇ ಇದ್ರೆ ನಾವು ಸಕ್ಸಸ್ ಆಗ್ತೀವಿ. ಇಲ್ಲ ಅಂದ್ರೆ ಗಾಂಧೀಜಿ ಹೇಳಿದಾಗ ನೇತಾಜಿ ಮಾಡೋದು, ನೇತಾಜಿ ಹೇಳಿದಾಗ ಶಿವಾಜಿ ಮಾಡೋದು ಮಾಡಿದ್ರೆ ಅಲ್ಲಿಗೆ ನಮಗೆ ಕಾನ್ಸಂಟ್ರೇಷನ್ ಇಲ್ಲ. ಇದು ಏಕಾಗ್ರತೆಯನ್ನ ಹೆಚ್ಚು ಮಾಡ್ತಕ್ಕಂಥ ಒಂದು ಆಕ್ಟಿವಿಟಿ. ಓಕೆನಾ? ಚೆನ್ನಾಗಿದ್ಯಾ? Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.